ಗುರುದೇವ್, ಮಕರ ರಾಶಿಯವರ ಜೂನ್ ತಿಂಗಳ ಭವಿಷ್ಯ ಯಾವ ರೀತಿ ಇರುತ್ತೆ, ಯಾವ ಕೆಲಸ ಮಾಡೋದ್ರಿಂದ ಅದೃಷ್ಟ ಬರುತ್ತೆ, ಯಾವ ಕೆಲಸವನ್ನ ಮಾಡದೇ ಇರೋದು ಒಳ್ಳೇದು, ಎಲ್ಲವನ್ನ ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇ ಸಾರಿ ನಮ್ಮ ಚಾನಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದು ಮಕರ ರಾಶಿಯ ಜೂನ್ ತಿಂಗಳ ಭವಿಷ್ಯ. ಇದು ಜೂನ್ ತಿಂಗಳ ಮಕರ ರಾಶಿ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತ ನೋಡೋದಾದ್ರೆ, ಈ ಮಾಸದಲ್ಲಿ ಶತ್ರುಗಳು ದೂರ ಆಗ್ತಾರೆ. ಶತ್ರುಗಳಿಂದ ನಿಮ್ಗೆ ಏನ್ ತೊಂದರೆ ಆಗ್ತಾ ಇತ್ತು ಅಂದ್ರೆ ಅವರಾಗವರೇ ನಿಮ್ಮನ್ನ ಬಿಟ್ಟು ದೂರ ಆಗುವಂತ ಸಾಧ್ಯತೆ ಇರುವಂತದ್ದು. ಸಮಾಜದಲ್ಲಿ ಜನಮನ್ನಣೆಯನ್ನ ಪಡೆಯುವಂತಹ ಸಾಧ್ಯತೆ ಇರುವಂತದ್ದು. ಗೃಹದಲ್ಲಿ ಸುಖದ ವಾತಾವರಣ, ಮನೆಯಲ್ಲಿ ಸುಖದ ವಾತಾವರಣ ನಿರ್ಮಾಣ ಆಗುತ್ತೆ. ಒಂದಷ್ಟು ಶುಭ ಕಾರ್ಯಗಳು ಕೂಡ ನಡೆಯುವಂತಹ ಸಾಧ್ಯತೆ ಇರುತ್ತೆ. ಆದ್ರೆ ಆ ಶುಭ ಕಾರ್ಯ ನಡೆಯೋದಕ್ಕಿಂತ ಮುಂಚೆ ಸಣ್ಣದೊಂದು ವಿಘ್ನ ಕೂಡ ಬರುವಂತಹ ಸಾಧ್ಯತೆ ಇರುವಂತದ್ದು. ಸ್ವಲ್ಪ ಈ ಒಂದು ವಿಚಾರದಲ್ಲಿ ಗಮನ ಇಟ್ಟು ಶುಭ ಕಾರ್ಯವನ್ನ ಮಾಡೋದಾದ್ರೆ ಯಾವುದೇ ವಿಘ್ನಗಳು ಬರದಂತೆ ಕೆಲಸ ಕಾರ್ಯಗಳ ಕಡೆ ಗಮನವನ್ನ ಕೊಡಿ. ಹಾಗೆ ಉನ್ನತ ಸ್ಥಾನಕ್ಕೆ ಏರುವಂತವ್ರು ಅಂದ್ರೆ ಏನಾದ್ರೂ ಒಂದು ಪ್ರಮೋಷನ್ ಪಡೆಯುವಂತಹ ಸಾಧ್ಯತೆ ಇತ್ತು ಅಂದ್ರೆ, ನಿಮಗೆ ಇಷ್ಟ ಇಲ್ಲದ ಪ್ರಮೋಷನ್ ಆಗ್ತಾ ಇದ್ರೆ, ಒಂದು ವರ್ಗಾವಣೆ ಆಗಿತ್ತು, ತುಂಬಾ ನಿಮ್ಗೆ ಇಷ್ಟನೇ ಇಲ್ಲ, ಅಲ್ಲಿ ಹೋಗೋದಕ್ಕೆ ಇಷ್ಟ ಇಲ್ಲ, ಈ ರೀತಿ ಏನಾದ್ರು ಸಾಧ್ಯ ಇತ್ತು ಅಂದ್ರೆ ಖಂಡಿತವಾಗ್ಲೂ ಈ ಪ್ರಮೋಷನ್ ತಗೊಳ್ಳಿ. ಅಲ್ಲಿ ಹೋದ ಮೇಲೆ ನಿಮಗೆ ಲಾಭ ಆಗುತ್ತೆ. ಹಾಗೆ ಇನ್ನು ವಿದ್ಯಾರ್ಥಿಗಳಿಗೆ ಓದಿನ ವಿಚಾರದಲ್ಲಿ ಏಕಾಗ್ರತೆ ಅಂತಕ್ಕಂಥದ್ದು ಬಹಳ ಕಮ್ಮಿ ಆಗುವಂತ ಸಾಧ್ಯತೆ ಇರುತ್ತೆ. ಇನ್ನ ರಾಜಕಾರಣಿಗಳಿಗೆ ಮತ್ತು ವ್ಯಾಪಾರಿಗಳಿಗೆ ಎಲ್ರಿಗೂ ಕೂಡ ಮೊದಲನೇ 15 ದಿವಸ ಮಧ್ಯಮವಾಗಿದ್ರೆ ನೆಕ್ಸ್ಟ್ 15 ದಿವಸ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ರೈತರಿಗೂ ಕೂಡ ಈ ಮಾಸದಲ್ಲಿ ಒಂದಷ್ಟು ಲಾಭಗಳಾಗುವಂತ ಸಾಧ್ಯತೆ ಇರುವಂತದ್ದು. ರಕ್ತಹೀನತೆ, ಸ್ವಲ್ಪ ರಕ್ತಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಈ ಮಾಸದಲ್ಲಿ ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಮಕರ ರಾಶಿಯವರಿಗಿರುವಂತದ್ದು. ಹಾಗೆ ಮಕರ ರಾಶಿಯವರ ಜೀವನದಲ್ಲಿ ಒಂದಷ್ಟು ಕೋಪ ಅಂತಕ್ಕಂಥದ್ದು ಸ್ವಲ್ಪ ಜಾಸ್ತಿ ಬರುವಂತಹ ಸಾಧ್ಯತೆಗಳಿರುತ್ತೆ. ಆದಷ್ಟು ಕೋಪವನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಕೋಪದ ಕೈಗೆ ಬುದ್ಧಿಯನ್ನ ಕೊಡೋದಕ್ಕೆ ಹೋಗ್ಬೇಡಿ. ಇದರಿಂದಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲೂ ಕೂಡ ಅಡೆ ತಡೆಗಳು ಬರುವಂತಹ ಸಾಧ್ಯತೆ ಹೆಚ್ಚಾಗಿರುವಂತದ್ದು. ಇನ್ನು ದಾಂಪತ್ಯ ಜೀವನದಲ್ಲಿ ಸುಖವಾಗಿದೀವಿ ಅಂತ ಹೇಳಿ ನೀವೇನಾದ್ರೂ ನಿಮ್ಮ ಫೋಟೋಗಳನ್ನು ಇಲ್ಲಿ ಎಲ್ಲ ಹಾಕಿದ್ರೆ ಜನರ ದೃಷ್ಟಿಯಿಂದ ನಿಮಗೆ ಸ್ವಲ್ಪ ಸಮಸ್ಯೆಗಳಾಗಿ ಇಬ್ಬರ ನಡುವೆ ಸಮಸ್ಯೆಗಳು ಬಂದು ಇಬ್ಬರು ನಡುವೆ ಏನೋ ಒಂದು ಬಿರುಕು ಮೂಡುವಂತಹ ಸಾಧ್ಯತೆ ಇರುವಂತದ್ದು. ಹಾಗಾಗಿ ಖುಷಿಯಾಗಿತ್ತು ಅಂದ್ರೆ ನಿಮ್ಮಿಬ್ಬರ ನಡುವೆ ಇರಲಿ, ಅದನ್ನ ಹೊರಗಡೆ ಎಲ್ಲೂ ಹಂಚ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಈ ಒಂದು ಮಾಸದಲ್ಲಿ ಮಾತ್ರ ಯಾರಾದ್ರೂ ಸೋಷಿಯಲ್ ಮೀಡಿಯಾ ಅಲ್ಲಿ ಇಲ್ಲಿ ಫೋಟೋ ಹಾಕುವಂತವ್ರು ಇತ್ತು ಅಂದ್ರೆ ಜನರ ದೃಷ್ಟಿ ಈ ಮಾಸದಲ್ಲಿ ಅತಿ ಬೇಗ ಆಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಸಣ್ಣ ಪುಟ್ಟ ವಿಘ್ನಗಳು ಬರುವಂತಹ ಸಾಧ್ಯತೆ ಇರುವಂತದ್ದು. ಹಾಗಾಗಿ ವಿಘ್ನ ನಿವಾರಕ ಗಣೇಶನ ಆರಾಧನೆಯನ್ನ ಪ್ರತಿನಿತ್ಯ ಮಾಡಿಕೊಂಡು ಕೆಲಸ ಕಾರ್ಯಗಳಿಗೆ ಹೊರಡಿ. ನಿಮ್ಮ ಯಾವುದೇ ಕೆಲಸಗಳಿಗೂ ಕೂಡ ವಿಘ್ನ ಇಲ್ಲದಂತಹ ವಿಘ್ನ ನಿವಾರಕ ಆಶೀರ್ವಾದವನ್ನ ಮಾಡ್ತಾನೆ. ಹಾಗೆ ಇನ್ನಷ್ಟು ಅವಾಚ್ಯ ಶಬ್ದಗಳನ್ನ ಏನಾದ್ರೂ ಬಳಸ್ತಾ ಇರುವಂತವ್ರು ಮಕರ ರಾಶಿಯವರು ಖಂಡಿತವಾಗ್ಲೂ ಕೂಡ ಇದರಿಂದಾಗಿ ನಿಮ್ಮ ಸಮಸ್ಯೆ ಜಾಸ್ತಿ ಆಗುತ್ತೆ. ಅವಾಚ್ಯ ಶಬ್ದಗಳು, ಬೇಡದಿರುವಂತಹ ಮಾತುಗಳು, ಅವಶ್ಯಕತೆ ಇಲ್ಲದಂತಹ ವಿಚಾರಗಳ ಕಡೆ ನೀವು ಗಮನ ಕೊಟ್ಟು ನಿಮ್ಮ ಸಮಯವನ್ನು ಹಾಳು ಮಾಡೋದಕ್ಕೆ ಹೋಗ್ಬೇಡಿ. ಕೆಲವು ವಿಚಾರದ ಕಡೆ ಗಮನ ಕೊಡಬೇಕಾಗತ್ತೆ, ಇನ್ನು ಕೆಲವು ವಿಚಾರದ ಕಡೆ ಗಮನ ಕೊಡುವ ಅವಶ್ಯಕತೆ ಇರುತ್ತಿಲ್ಲ. ಆದ್ರೆ ನಿಮ್ಮ ಗಮನ ಅವಶ್ಯಕತೆ ಇಲ್ಲದ ಕಡೆ ಗಮನ ಹೋಗಿ ಈ ಅವಶ್ಯಕತೆ ಇರುವಂತಹ ಕಡೆ ಗಮನ ಹೋಗದೆ ನಷ್ಟವನ್ನ ಹೊಂದುವಂತ ಸಾಧ್ಯತೆ. ಅಂದ್ರೆ ಬೇಡದ ವಿಚಾರದ ಕಡೆ ಗಮನವನ್ನ ತರಿಸೋದಕ್ಕೆ ಹೋಗ್ಬೇಡಿ, ಇದರಿಂದಾಗಿ ಸ್ವಲ್ಪ ನಷ್ಟ ಆಗುವಂತ ಸಾಧ್ಯತೆ ಇರುವಂತದ್ದು. ಲಾಯರ್ಗಳಿಗೆ, ಪೆಟ್ರೋಲು, ಎಣ್ಣೆ, ಕಬ್ಬಿಣ ವ್ಯಾಪಾರ ಎಲ್ರಿಗೂ ಕೂಡ ಸ್ವಲ್ಪ ಮಧ್ಯಮ ಫಲ ಇರುವಂತದ್ದು. ರೈತರಿಗೆ ಶುಭದಾಯಕ ಫಲಗಳಿರುವಂತದ್ದು. ಹಾಗೆ ಹಣ ಹೂಡಿಕೆ ಮಾಡುವಂತವ್ರು ಯಾರಾದ್ರೂ ಇತ್ತು ಅಂದ್ರೆ ಸ್ವಲ್ಪ ನಷ್ಟ ಸಾಧ್ಯತೆ. ಈ ನಿಫ್ಟಿ, ಸೆನ್ಸೆಕ್ಸ್ ಇದರೆಲ್ಲ ಸ್ವಲ್ಪ ನಷ್ಟ ಆಗುವಂತ ಸಾಧ್ಯತೆ ಇರುವಂತದ್ದು. ಹಾಗೆ ಈ ತಿಂಗಳಲ್ಲಿ ಈ ಸ್ತೋತ್ರವನ್ನ ಪ್ರತಿದಿನ ನೀವು ಜಪ ಮಾಡ್ಬೇಕಾಗತ್ತೆ. ಓಂ ದುಂ ದುರ್ಗಾಯೇ ನಮಃ ಅಂತಕ್ಕಂಥ ಸ್ತೋತ್ರವನ್ನ ಪ್ರತಿದಿನ ಜಪ ಮಾಡ್ಕೊಳ್ಳಿ.
ಇದರಿಂದ ಬರಬಹುದಾದಂತಹ ಕಷ್ಟಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಹಾಗೆ ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಶುಕ್ರವಾರದ ದಿವಸ ಅರ್ಚನೆಯನ್ನು ಮಾಡಿಸ್ಕೊಂಡು ಬನ್ನಿ. ಇದರಿಂದ ನಿಮಗೆ ಬರಬಹುದಾದಂತಹ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಇದ್ದಂತಹ ಎಲ್ಲಾ ಕೆಲಸ ಕಾರ್ಯಗಳು, ಏನೇನೋ ಇಷ್ಟಾರ್ಥಗಳು ಎಲ್ಲವೂ ಕೂಡ ಸಿದ್ಧಿಯಾಗ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಸರ್ವೇ ಜನ ಹೋಗುವ.